ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ಎಸ್, ರೂಪೇಶ್ ಶೆಟ್ಟಿ ಅವರು ಏನು ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆಗೆ ಒಂದಷ್ಟು ದಿನಗಳ ಹಿಂದೆ ಸುನೀಲ್ ಶೆಟ್ಟಿ ಅವರನ್ನು ಮೆಂಗ್ ಮಂಗಳೂರಿನಲ್ಲಿ ಅವರು ಇಳಿಸಿದಂಥ ರೀತಿಗೆ ಅಬ್ಬಬ್ಬ ಅಂತ ಎಲ್ಲ ಅಂದ್ಕೊಂಡಿದ್ರು, ಒಂದು ರೀತಿ ವಾವ್ ಅಂತ ಅಂದ್ಕೊಂಡಿದ್ರು. ಸೊ ಬರ್ತಾನೆ ಅಂತ ಗೊತ್ತು, ಆದರೆ ಹೆಂಗೆ ಬರ್ತಾನೆ ಅನ್ನೋದು ಒಂದು ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗಿತ್ತು. ಸೊ ಆ ಎಲ್ಲ ವಿಚಾರಗಳಿಗೆ ಜೈ ಸಿನಿಮಾದ ಟೀಸರ್ ರಿಲೀಸ್ ಆಗಿ ಇದೀಗ ಉತ್ತರ ಕೊಟ್ಟಿದೆ. ಸಮಥಿಂಗ್ ಸ್ಪೆಷಲ್ ಏನೋ ಒಂದು ಇದೆ ಈ ಸಿನಿಮಾದಲ್ಲಿ ಅಂತ ಅನಿಸ್ತಾ ಇದೆ. ತುಳುವಿನಲ್ಲಿ ಮಾಡಿದ್ರು ಇದೀಗ ಕನ್ನಡದಲ್ಲೂ ಕೂಡ ಡಬ್ ಆಗಿ ಈ ಸಿನಿಮಾ ಕನ್ನಡದಲ್ಲೂ ಕೂಡ ರಿಲೀಸ್ ಆಗುತ್ತೆ. ನನ್ನ ಜೊತೆ ರೂಪೇಶ್ ಶೆಟ್ಟಿ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಏನೇ ಮಾಡಿದ್ರು ಕೂಡ ಡಿಫ್ರೆಂಟಾಗಿ ಮಾಡಬೇಕು, ಏನೋ ಮಾಡಬೇಕು, ಮಾಡಬೇಕಷ್ಟೇ, ಏನಾದರೂ ಒಂದು ಮಾಡ್ತಾ ಇರಬೇಕು ಅನ್ನೋದು ನಿಮ್ಮ ಒಂದು ಹಠ ಛಲ. ಅದಕ್ಕೆ ಇವತ್ತು ಒಂದು ಪ್ರೂವ್ ಮಾಡಿದ್ದೀರಾ, ಜೈ ಸಿನಿಮಾ ವೈಕ್ಲ ಸೈ ಅಂತ, ಯಾವುದಕ್ಕೂ ಸೈ ಅಂತ ಹೇಳಿ ಕಾಣಿಸ್ತಾ ಇದೆ ನಮಗೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಸುನೀಲ್ ಶೆಟ್ಟಿ ಸರ್ನ ಕರ್ಕೊಂಡು ಬಂದು ತುಳು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿಸಿದ್ದು, ಅದು ಒಂದಷ್ಟು ದಿನಗಳ ಕಾಲ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಸೊ ಇವತ್ತೆಲ್ಲದಕ್ಕೂ ಪ್ರತಿಫಲ ಅಂತ ಹೇಳಿ ಉತ್ತರ ಸಿಕ್ಕಿದೆ ನಮಗೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಏನು ಅನಿಸ್ತಿದೆ ಎಲ್ಲ ರಿಯಾಕ್ಷನ್ ಕೇಳಿ?
ನೀವು ಫಸ್ಟ್ ಹೇಳಿ, ಜೆನ್ಯೂನ್ ಆಗಿ ಹೇಳಿ, ಹೆಂಗೆ ಅನ್ನಿಸ್ತು ಟೀಸರ್ ನಿಮಗೆ? ಇರು ಊರ್ದಾರ್, that is very important.
ಸೀರಿಯಸ್ಲಿ ಎಫರ್ಟ್ Anand Effort ಕಾಣ್ತಾ ಇದೆ. ಸಮಥಿಂಗ್ ಸ್ಪೆಷಲ್ ಏನೋ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದು ನಮಗೆ ರಂಜಿಸುತ್ತೆ ಅನ್ನೋ ಒಂದು ಹೋಪ್ ಇದೆ ನಮಗೆ.
ಎಸ್, ಅದೇ ನಾವು ತುಂಬ ದಿನದಿಂದ ಜೈ ಬಗ್ಗೆ ಮಾತಾಡ್ತಾನೆ ಇದ್ವಿ. ಸುನೀಲ್ ಶೆಟ್ಟಿ ಅವ್ರು ಬಂದರು, ಅದೆಲ್ಲ ಅಂದರೆ ಸಿನಿಮಾ ಕುರಿತಾಗಿರುವಂಥ ವಿಚಾರಗಳು, ಸಿನಿಮಾದಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಸೊ ನಮಗೂ ಅದೇ ಇತ್ತು, ಅಂದರೆ ಸಿನಿಮಾ ಬಗ್ಗೆನೇ ಮಾತಾಡೋದಕ್ಕಿಂತ ಸಿನಿಮಾ ಏನೋ ಒಂದು ಕಂಟೆಂಟ್ ನೋಡಿ ಆ ಕಂಟೆಂಟ್ ಬಗ್ಗೆ ಮಾತಾಡಬೇಕು ಅಂತ. ಸೊ ಇದಕ್ಕೆ ಅಂತಲೇ ನಾವು ಸ್ವಲ್ಪ ಕನ್ಫ್ಯೂಷನಲ್ಲಿ ಇದ್ವಿ, ಯಾವ ರೀತಿ ಟೀಸರ್ ಬಿಡೋದು. Because only Tulu cinema ಅಂತಲ್ಲ, kannada ಮಾರ್ಕೆಟಲ್ಲೂ ಇದು ಸೌಂಡ್ ಆಗುವಂಥ ಒಂದು ಕಂಟೆಂಟ್ ಅಂತ ಜನರಿಗೊಂದು ಒಂದೊಂದು ಧೈರ್ಯ ಬರಬೇಕು ಅಂತ. ಅದಕ್ಕೆ ತುಂಬ ಒಂದು ಇದೊಂದು ನಾಲ್ಕೈದು ನಾಲ್ಕನೇ ಕಟ್ ಅಂತ ಹೇಳ್ಬೋದು. ಅದು ಅದು ಇದು ಅದು ಅಂತೆಲ್ಲ ಮಾಡಿಕೊಂಡು ಈ ಟೀಸರ್ ಎಸ್ಪೆಷಲಿ ಮಾಡಿರೋದು ಯಾವ ಆ್ಯಂಗ್ಲಲ್ಲಿ ಅಂತಂದರೆ, ಸಿನಿಮಾದ ಕತೆ ಹೇಳೋಕ್ಕಲ್ಲ, ಸಿನಿಮಾದ ಕೆಲಸ ಹೇಗಿದೆ, ಸಿನಿಮಾ ನಿಜವಾಗ್ಲೂ ಏನೋ ಕ್ವಾಲಿಟಿ ಇದೆಯಾ, ಸಿನಿಮಾದಲ್ಲಿ ಏನಾದರೂ ರಿಯಲ್ ಎಫರ್ಟ್ ಇದೆಯಾ ಅಂತ ತೋರಿಸ್ಬೇಕು ಅಂತ ಮಾಡಿರೋ ಟೀಸರ್. ಬಹುಶಃ ಇಲ್ಲಿ ಸಿಕ್ಕದಂಥ ರೆಸ್ಪಾನ್ಸ್ ನೋಡಿದ್ರೆ ನನಗಂತೂ I am satisfied, but ಕೆಲಸ ಇನ್ನೂ ತುಂಬ ಬಾಕಿ ಇದೆ.
ಸುನೀಲ್ ಶೆಟ್ಟಿ ಸರ್ನ ಕರ್ಕೊಂಡು ಬಂದ್ರಿ, ಆ್ಯಕ್ಟ್ ಮಾಡಿಸಿದ್ರಿ, ಹೇಗಿತ್ತು ಆ ಜರ್ನಿ? ಹಂಡ್ರೆಡ್ ಪರ್ಸೆಂಟ್ ಎಲ್ಲ ವಿಜುವಲ್ ಎಲ್ಲ ನೋಡ್ತಾ ಇರುವಾಗ ಬಹು ವೆಚ್ಚ ಮಾಡಿರುವಂಥದ್ದು ಕಾಣಿಸ್ತಾ ಇದೆ ನಮಗೆ. ಹೇಗಿತ್ತು ಅವ್ರ ಜೊತೆ ಕಳೆದ ಟೈಮ್ ಬಗ್ಗೆ? ಸೆಟ್ಟಲ್ಲಿ ಹೇಗಿರ್ತಿದ್ರಿ ನೀವು? ಅವ್ರಿಗೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳುವಂಥ ಸಂದರ್ಭದಲ್ಲಿ ಅವ್ರಿಗೆ ಹೇಗೆ ಸ್ವೀಕಾರ ಮಾಡ್ತಿದ್ರು ಅಂತ ಹೇಳಿ?
ಏನು ಗೊತ್ತಿದ್ದು, ನಾನು ಇದು ಎಲ್ಲೂ ಹೇಳಿಲ್ಲ ಅಂದರೆ ನಮಗೆ ನಾವು ಬರೀ ಈ ಸಿನಿಮಾ ಹೇಗೆ ಅಂತಂದರೆ, ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ತುಳುನಲ್ಲಿ ಏನೋ ದೊಡ್ಡದು ಅಂತ ಸ್ಟಾರ್ಟ್ ಮಾಡಿರೋದು. ಬಟ್ ಹೋಗ್ತಾ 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 ಅದು ಹೆಂಗೆ ಕೊಲಾಬ್ರೇಟ್ ಆಗ್ತಾ ಹೋಗಿದೆ ಅಂತಂದರೆ, ರಿಷಬ್ ಶೆಟ್ಟಿ ಅವರೆಲ್ಲ ಹೇಳ್ತಾರೆ, ಸಿನಿಮಾ ಕೆಲವೊಂದ್ಸಲ ಅದಕ್ಕೆ ಏನು ಬೇಕದನ್ನೋದು ಅದೇ ಪಡ್ಕೊಳ್ಳುತ್ತೆ ಅಂತ. ಇದು ಹೆಂಗಾಯಿತು ಅಂತಂದರೆ, ನಾವು ಹಿಂಗೆ ಒಂದಿನ ಬರಿಬೇಕಾದ್ರೆ, ಅಂದರೆ ಸುನೀಲ್ ಶೆಟ್ಟಿ ಅವ್ರ ಕ್ಯಾರೆಕ್ಟರ್ ಅದು ಯಾರು ಅಂತ ಕ್ಲಾರಿಟಿ ಇರಲಿಲ್ಲ. ಬರಿಬೇಕಾದ್ರೆ ಒಂದು ತುಂಬ ದೊಡ್ಡ ಒಂದು ಕ್ಯಾಲಿಬರ್ ಇರುವಂಥ ಆ್ಯಕ್ಟರ್ ಬೇಕು ಅಂತ ಇತ್ತು ನಮಗೆ. Because ಅದು ಇಡೀ ಕಥೆನ ಬದಲಾಯಿಸುತ್ತೆ. ಅದು ತುಂಬ ಲಿಸ್ಟ್ ಔಟ್ ಮಾಡ್ತಾ ಇದ್ವಿ, ಇವ್ರು ಮಾಡಿದ್ರೆ ಹೇಗೆ, ಇವ್ರು ಮಾಡಿದ್ರೆ ಹೇಗೆ, ಇವ್ರು ಮಾಡಿದ್ರೆ ಹೇಗೆ. ಬಹುಶಃ ನಮ್ಮ ಡೈಲಾಗ್ ರೈಟ್ರ್ ಏನೋ ಅವರು ಸುಮ್ಮನೆ ಸುನೀಲ್ ಶೆಟ್ಟಿ ಬಂದರೆ ಹೇಗೆ ಅಂತ ಹೇಳಿದ್ರು. ನಾನು ಅವತ್ತು ಏನೇ ಹೇಳಿದ್ದೆ ಗೊತ್ತಾ, ಸುಮ್ಮನೆ ಕೂತ್ಕೊಳ್ಳಿ, ಅದೆಲ್ಲ ಚರ್ಚೆನೇ ಬೇಡ, because ಆ ಲಿಂಕೇ ಇಲ್ಲ ನಮ್ಮ ಹತ್ರ ಸುನೀಲ್ ಶೆಟ್ಟಿನ ಮೀಟ್ ಆಗೋದಕ್ಕೇನೆ. ಆಮೇಲೆ ಸಿನಿಮಾಗೆ ಅವ್ರನ್ನ ದುಡ್ಡು ಕೊಟ್ಟೆಲ್ಲ ಖರ್ಚು ನಮ್ಮಿಂದ ಆಗಲ್ಲ, ಅಂದರೆ ದುಡ್ಡು ತುಂಬ ತಗೋತಾರೆ, ನಮ್ಮ ಸಿನಿಮಾ ಬಜೆಟ್ಗೆಲ್ಲ ಆಗಲ್ಲ ಅಂತ ಅದನ್ನಲ್ಲೇ ಕಟ್ ಮಾಡಿದ್ವಿ. ಆದರೆ ಹೋಗ್ತಾ ಹೋಗ್ತಾ ಎಲ್ಲೋ ಒಂದು ದಿನ ನನ್ನ ಪ್ರೊಡ್ಯೂಸರ್ ಅವ್ರಿಗದು ಗೊತ್ತಿತ್ತು, ನಾನೊಂದು ದೊಡ್ಡ ಆ್ಯಕ್ಟ್ರನ್ನ ಆ ರೋಲಿಗೆ ಫಿಟ್ ಮಾಡಿ ಆ ರೋಲ್ ದೊಡ್ಡ ಆ್ಯಕ್ಟ್ರೇ ಮಾಡಬೇಕು ಅಂತ. ಅವ್ರು ಸುಮ್ಮನೆ ಟ್ರೈ ಮಾಡ್ತಾ ಇರ್ತಾರೆ, ನಮ್ಮ ಪ್ರೊಡ್ಯೂಸರ್ ಅನಿಲ್ ಶೆಟ್ಟಿ ಅಂತ. ಅವ್ರು ಹೇಳಿದ್ರು, ಸುನೀಲ್ ಶೆಟ್ಟಿ ನಿಂಗೆ ಮೀಟ್ ಆಗ್ತೀನಿ ನೀನು, ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ಮುಂಬೈಗೆ ಹೋಗ್ಬಿಟ್ಟು ಮೀಟ್ ಆಗು ನೀನು ಅಂತ. ನನಗವತ್ತು ಹೆವಿ ಜ್ವರ ಇತ್ತು, ಒಂದು ತಲೆಯಲ್ಲಿತ್ತು ಹಾಗೆಲ್ಲ ನನಗೆ ಪ್ರೊಫೆಷ್ನಲ್ ಹೋಗೋದು ಹಿಂಗೆ ಹೋದರೆ ಹೆಂಗೆ ಒಪ್ಕೋತಾರೆ ಅಂತ ಇತ್ತು. ಬಟ್ ಅವ್ರನ್ನ ಮೀಟ್ ಆಗೋದಕ್ಕಾಗುತ್ತಲ್ವ, ಒಂದು ಫೋಟೋನಾದರೂ ಸಿಗುತ್ತೆ ಅಂತ ಸುಮ್ಮನೆ ಹೋದೆ ನಾನು. ಬಟ್ ಅವರು ಎಷ್ಟು ಡೌನ್ ಟು ಅರ್ತ್ ಅಂತಂದರೆ, ಅವ್ರಿಗೆ ಸಿನಿಮಾ ವಿಷಯ ಅಂತಲೇ ಗೊತ್ತಿರಲಿಲ್ಲ. ಫಸ್ಟ್ ಹೇಳಿದ್ರು, ಇಲ್ಲ ಇಲ್ಲ ನಾನು ಆ ಥರ ಸಣ್ಣದೆಲ್ಲ ಅಂದರೆ ಹದಿನೈದು ನಿಮಿಷ ಈ ಥರ ಎಲ್ಲ ಕ್ಯಾರೆಕ್ಟರ್ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ, ನಾನು ಮಾಡಿದ್ರೆ ಒಂದು ಸ್ವಲ್ಪ ಚೆನ್ನಾಗಿ ದೊಡ್ಡ ಕ್ಯಾರೆಕ್ಟರ್ ಮಾಡೋಣ ಅಂತ ಪ್ಲ್ಯಾನಲ್ಲಿ ಇರೋದು ಅಂತ ಹೇಳಿದ್ರು. ಬಟ್ ಅದಾಗಲೂ ಏನೋ ಒಂದು ಮೂಡಲ್ಲಿ ಕೇಳಿದ್ರು, ಏನು ನಿನ್ನ ಸಬ್ಜೆಕ್ಟು ಅಂತ. ಸಬ್ಜೆಕ್ಟ್ ಹೇಳಿದೆ ನಾನು. ಆವಾಗ ಅವ್ರಿಗೆ ಖುಷಿ ಆಯಿತು, because ಅವ್ರ ಊರು, ಅವ್ರಿಗೆ ತುಳು ಅದೆಲ್ಲ ತುಂಬ ಸಖತ್ ಪ್ರೀತಿ. ಆವಾಗ ಅವರೊಂದು ಹಾಂ ಈ ಥರ ಎಲ್ಲ ಲೈನ್ ಬರ್ಕೊಂಡಿದೀಯ, ಚೆನ್ನಾಗಿದೆ, ನಂದೇನು ಲೈನ್ ಹೇಳು ನೀನು ಅಂತ ಹೇಳಿದ್ರು. ಆವಾಗ ನನಗೆ ಅರ್ಥ ಆಯ್ತು ಇದು ಇಷ್ಟ ಆಗಿದೆ ಅವರಿಗೆ. ಸುಮ್ಮನೆ ನಾನು ಒಂದೆರಡು ನಿಮಿಷದಲ್ಲಿ ಹೇಳೋದಕ್ಕಿಂತ ಅವ್ರಿಗೆ ಹೇಳಿದೆ, ನಿಮ್ಮ ಲೈನ ನಾನು ಒಂದು ಎರಡು ದಿನದಲ್ಲಿ ಹೇಳ್ತೀನಿ ಅಂತ. ಆಯಿತು ಅಂದ್ರೆ ಅವ್ರ ನಂಬರೇ ಕೊಟ್ಟರು ನನಗೆ, ನೀನು ನನಗೆ ಫೋನ್ ಮಾಡು ಅಂತ. ನಾನು ಹೋಗಿ ಮತ್ತೆ ಟೀಮೆಲ್ಲ ಕೂತು ಸುನೀಲ್ ಶೆಟ್ಟಿ ಅವರು ಅಂತಲೇ ತಲೆಯಲ್ಲಿ ಇಟ್ಕೊಂಡು ಅದನ್ನು ಮತ್ತೆ ರೀಕರೆಕ್ಟ್ ಮಾಡ್ಕೊಂಡ್ವಿ. ಅವ್ರಿಗೆ ಹೇಳಿದೆ ನಿಮ್ದು ಹಿಂಗೆ ಹಿಂಗೆ ಬರುತ್ತೆ ಅಂತ. It was very happy. ಹಾಂ ಹಿಂಗಿದ್ರೆ ನಾನು ಮಾಡ್ತೀನಿ, because ಇದು ಅವ್ರಿಗೆ ಅವ್ರ ಇಮೇಜ್ಗೆ ಹೆಂಗೆ ಪೋಟ್ರೆ ಆಗ್ತೀನಿ ಅನ್ನೋದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಲ್ವಾ. ಸೊ ಇದಾದರೆ ಕರೆಕ್ಟ್ ಇದೆ, ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅದು ಇದೆ ಇದರಲ್ಲಿ ಅಂತ. ಮತ್ತು ಅವರು ಕೆಲವೊಂದು ಪಾಯಿಂಟ್ಸ್ ಎಲ್ಲ ಹೇಳಿದ್ರು, ಹಾಗೆ ಆಯಿತು. ಅದಾದಮೇಲೆ ನಾನು ಏನು ಲೈಫ್ಗೆ ಅಳವಡ ಅಳವಡಿಕೆ ಮಾಡ್ಕೊಂಡಿದ್ದೀನಿ ಅಂತಂದರೆ, ಇವಾಗ ಯಾವುದು ನಾವು ಸುಮ್ಮನೆ ಲಿಮಿಟೇಷನ್ಸ್ ಹಾಕ್ಕೋಬಾರ್ದು ಅಂತ. Because ನಾವು ಸುನೀಲ್ ಶೆಟ್ಟಿ ಅವರು ಅಂತ ಥಾಟ್ ಬಂದಾಗ ಬರೀಬೇಕಾದ್ರೆ ಏ ಬಿಡ ಬಿಡಿ ಅದು ಬೇಡ ಆ ಥಾಟು ಅಂತ ಅಂದ್ಕೊಳ್ತಾ ಇದ್ವಿ. ಬಟ್ ಅದು ಆಯಿತು, ನಿಜ ಆಯಿತು. ಸೊ ನನಗೆ ಅದೊಂದು ಪಾಠ. ಸೊ ಯಾವಾಗಲೂ ನಾವು ಬೌಂಡ್ರೀಸ್ ಹಾಕ್ಕೊಳ್ಳೇಬಾರ್ದು, ನಮಗೇನು ನಾವು ಥಿಂಕ್ ಮಾಡ್ತೀವಿ ಮಾಡ್ತಾ ಹೋಗ್ಬೇಕು, ಆಗುತ್ತೋ ಇಲ್ಲೋ ಅದಾದಮೇಲೆ.
ಸೂಪರ್ ಸೂಪರ್, ಚೆನ್ನಾಗಿದೆ ಜ ಒಂದು ಸಿನಿಮಾ ನೋಡ್ದಂಗೆ ಅನಿಸ್ತು ನನಗೆ. ನವಂಬರಲ್ಲಿ ಬರ್ತಾ ಇದ್ದೀರಾ, ಸೊ ಒಂಥರ ಎಕ್ಸ್ಪೆಕ್ಟೇಷನ್ ಕೂಡ ಹೈ ಇರುತ್ತೆ. ಹೇಗೆ ಬರಬೇಕು ಅದು ನಾನು ಆಗಲೇ ಹೇಳ್ತಿದ್ದಲ್ಲ, ಬರ್ತಾನೆ ಅಂತ ಗೊತ್ತು, ಬಟ್ ಹೆಂಗೆ ಬರ್ತಾನೆ ಅಂತ ಗೊತ್ತಿಲ್ಲ ಅಂತ. ಸೊ ನಾವೆಲ್ಲರೂ ಕೂಡ ಬರ್ತಾರೆ ಅಂತ ಗೊತ್ತು ಜೈ ಮೂಲಕ, ಬಟ್ ಹೆಂಗೆ ಬರ್ತಾರೆ ಅನ್ನೋದು ಹೋಪ್ ಇದಿದೆ ನಮಗೆ, ನಿರೀಕ್ಷೆ ಜಾಸ್ತಿ ಇದೆ. ಹೆಂಗೆ ಬರ್ತೀರಾ ಅಂತ ಹೇಳಿ.
ಅದೇ ಸಿನಿಮಾ ಮಾಡೋದಕ್ಕಿಂತನೂ ಸಿನಿಮಾ ರೀಚ್ ಮಾಡೋದು ತುಂಬ ಕಷ್ಟದ ಕೆಲಸ. ಬಟ್ ಇವಾಗ Su From So super duper hit ಆಗಿರೋದ್ರಿಂದ ನಮಗೆ ತುಂಬ ಕಾನ್ಫಿಡೆನ್ಸ್ ಬಂದಿದೆ ಪ್ರತಿಯೊಬ್ಬ ಫಿಲ್ಮ್ ಮೇಕರ್ಗೂ. ಏನು ಅಂದರೆ ಒಂದು ಬೇಜಾರಿತ್ತು, ಜನ ಬರ್ತಿಲ್ಲ ಜನ ಬರ್ತಿಲ್ಲ, ಬಟ್ ಒಳ್ಳೆ ಸಿನಿಮಾ ಮಾಡಿದಾಗ ಜನ ಬರ್ತಾರೆ ಅಂತ ಸು ಫ್ರಮ್ ಸೋ ಅದನ್ನು ಪ್ರೂವ್ ಮಾಡಿದೆ. ಸೊ ಹಾಗಾಗಿ ಇವಾಗ ನಮ್ಗೆ ಕಾನ್ಫಿಡೆನ್ಸ್ ಇದೆ. ಅಂದರೆ ಇವಾಗ ಏನಾಗ್ತಾ ಇದೆ ಅಂತಂದರೆ ಎಲ್ಲರೂ ಪ್ರೀಮಿಯರ್ ಶೋ ಮಾಡಿದಾಗ ಮತ್ತೆ ಕನ್ಫ್ಯೂಸ್ ಆಗ್ಬೋದು ಜನ, ಬಟ್ ನಮ್ಮ ಕಂಟೆಂಟ್ ಮೇಲೆ ನಮಗೆ ಭರವಸೆ ಇದೆ. ಸೊ ನಾವು ಅಂದರೆ ನಾವು ಹಿಂದೆಯಿಂದಲೇ ಪ್ರೀಮಿಯರ್ ಶೋ ಮಾಡ್ತಾ ಇದ್ವಿ. ಸೊ ಈ ಟ್ರೆಂಡ್ಗೆ ಅಂತಲ್ಲ, ನಾವು ಗಿರಿಗಿಟ್ಟಿಂದ ಮಾಡ್ಕೊಂಡು ಬರ್ತಾ ಇದ್ವಿ. ಅಂದರೆ ನಾವು ಫಸ್ಟ್ ಇಂಟರ್ನ್ಯಾಷನಲ್ ಪ್ರೀಮಿಯರ್ಸ್ ಮಾಡ್ತಾ ಇದ್ವಿ. ಅಂದರೆ ನಮ್ಮ ಜನರೆಲ್ಲ ಅಲ್ಪ ಅಲ್ಲಿ ದುಬೈಲೆಲ್ಲ ಜಾಸ್ತಿ ಇರೋದ್ರಿಂದ ನಾವು ಫಸ್ಟು ಮಸ್ಕತ್ತಲ್ಲಿ ಪ್ರೀಮಿಯರ್ ಶೋ ಮಾಡ್ತೀವಿ. ಅದು ಆಲ್ರೆಡಿ ಇವಾಗ ಒಂದು ಐದು ಶೋ ಬುಕ್ ಆಗಿದೆ. ಆಮೇಲೆ ದುಬೈ, ಆಮೇಲೆ ಕತಾರು, ಆಮೇಲೆ ಬ್ಯಾರೇನು, ಹೀಗೆಲ್ಲ ಮಾಡಿ ನವಂಬರ್ ಹದಿನಾಲ್ಕಕ್ಕೆ ರಿಲೀಸ್ ಮಾಡ್ತೀವಿ. ಸೊ ಜನರಿಗೆ ಇಷ್ಟ ಆದರೆ ಅದೊಂದು ಒಂದು ರೀತಿಯಲ್ಲಿ ನಿಜವಾದ ವೈಬ್ ಇದೆ ಗೊತ್ತಾ. ಸಿನಿಮಾ ಚೆನ್ನಾಗಿದ್ದರೆ ಅವರೇ ಫೋನ್ ಮಾಡಿಬಿಟ್ಟು ಹೇಳ್ತಾರೆ, ವಿಡಿಯೋದಲ್ಲಿ ಒಂದು ರೇಂಜಿಗೆ ಹೇಳ್ತಾರೆ ಚೆನ್ನಾಗಿದೆಯಾ ಇಲ್ವೋ ಅಂತ. ನಿಜವಾಗ್ಲೂ ಚೆನ್ನಾಗಿದ್ರೆ ಅವ್ರ ಫ್ರೆಂಡ್ಸ್ಗೆ ಫೋನ್ ಮಾಡಿಬಿಟ್ಟು ಹೇಳ್ತಾರೆ ಚೆನ್ನಾಗಿದೆ ಗುರು ನೋಡ್ಬೋದು ನೀನು ಅಂತ. ಅದ್ರ ಮೇಲೆ ನಂಬ್ತೀನಿ ನಾನು. ಸೊ ಇದು ಚೆನ್ನಾಗಿದ್ರೆ ಅವರೇ ಸಪೋರ್ಟ್ ಮಾಡ್ತಾರೆ ಅಂತ ಅನ್ಕೋತೀನಿ.
ಓಕೆ, ನಿಮ್ಮನ್ನು ನೋಡ್ತಾ ಇದ್ರೆ ಡೇ ಬೈ ಡೇ ತುಂಬ ಚೆನ್ನಾಗಿ ಆಗ್ತಾ ಇದ್ರೆ, ನೋಡ್ತಾನೇ ಇರೋಣ ಅಂತ ಅನಿಸುತ್ತೆ.
ಓ
ಸೊ ಏನು ಸೀಕ್ರೆಟು ಅಂತ ಹೇಳಿ, skin glow and fitness secret?
Secret ಏನು ಗೊತ್ತ
ಹುಡುಗಿರು ಓಡಾಡಕ್ಕೆ ಬಿಡ್ತಾರಾ ನಿಮ್ಮನ್ನ ರೋಡಲ್ಲೆಲ್ಲ ಅಂತ ಹೇಳಿ?
ಇಲ್ಲ, ಇವಾಗ ಇದನ್ನ ನೋಡ್ಬಿಟ್ಟು ಹೇಳ್ತಾರೆ ಆ ಥರ ಏನಿಲ್ಲ, ಸುಮ್ಮನೆ ಅವ್ರ ಕಣ್ಣಿಗೇನೋ ಕಾಣ್ತಾ ಇದ್ದಾರೆ ಅಂತ.
ಸುಮ್ಮನೆ ಹೇಳಿ, ಏನಾರು ಕೊಡ್ತೀರಿ ಈಗ ನಮಗೆ ಗೌರಿ ಹಬ್ಬದ ಸ್ಪೆಷಲ್? ಏನಿಲ್ಲ ಅನ್ಸಿದ್ರೆ ನೇರವಾಗಿ ಹೇಳ್ತಾ ಇದ್ದೀವಿ.
ಇವಾಗ ಏನು ಗೊತ್ತಾ, ನನ್ನ ಫಾರ್ಮುಲಾ ಏನು ಅಂದರೆ ಜಿಮ್ ನಾನು ಆದಷ್ಟು ರೆಗ್ಯುಲರ್ ಹೋಗ್ತೀನಿ. ಇನ್ನೊಂದೇನು ಅಂದರೆ ನಾನು ಕೆಲಸನೇ ಮಾಡ್ತಾ ಇರ್ತೀನಿ. ಈ ಅಂದರೆ ನಾನು ಫೇಶಿಯಲ್ ಎಲ್ಲ ಮಾಡೋದಿಲ್ಲ, ತುಂಬ ಟೈಮ್ ಆಯ್ತು ಮಾಡಿದೆ. ಸೊ ಹಾಗಾಗಿ ನಂದು ಏನೇ ಫೋಕಸ್ ಇದ್ರೂ ವರ್ಕ್ ಮೇಲೆ ಇರುತ್ತೆ. ಸೊ ಹಾಗಾಗಿ ತಲೆಗೆ ಜಾಸ್ತಿ ಏನೂ ಬರಲ್ಲ. ಸೊ ವರ್ಕ್ ಮೇಲೇ ಇರ್ತೀವಿ. ವರ್ಕ್ ಚೆನ್ನಾಗಾದರೆ ತಲೆಯಲ್ಲೂ ಚೆನ್ನಾಗಿರೋ ಆಲೋಚನೆಗಳು ಬರುತ್ತೆ. ಸೊ ಹಾಗಾಗಿ ಕೆಲಸದ ಮೇಲೆ ಫೋಕಸ್ ಮಾಡಿ, ಮೇ ಬಿ ನೀವು ಹೇಳೋದು ಉತ್ತರ ಸಿಗ್ಲೂಬಹುದು ಅವಾಗ.
ಅಪ್ಪ ಹೇಗಿದ್ದಾರೆ? ಆ್ಯಂಡ್ ಬಿಗ್ ಬಾಸ್ ಮನೇಲಿ ಇದ್ದಾಗ ನೀವು ಕನೆಕ್ಟ್ ಆಗಿದ್ದ ಜನರಿಗೆ ಎಲ್ಲ kannada ನಾಡಿನ ತಾಯಂದಿರು ಏ ನನ್ನ ಮಗ ಅನ್ನೋ ಥರ ನಿಮ್ಮನ್ನ ಸ್ವೀಕಾರ ಮಾಡಿದ್ರು, ಅಷ್ಟೇ ಪ್ರೀತಿ ಕೊಟ್ಟಿದ್ರು. ಯಾಕಂದರೆ ನಿಮ್ಮಲ್ಲಿ ಅಮ್ಮನ ಕೊರತೆ ಇತ್ತು ಅಂತ ಹೇಳಿ.
ಹ್ಞೂ
ಸೊ ಅಪ್ಪ ಹೇಗಿದ್ದಾರೆ? ಅಮ್ಮನನ್ನ ಈ ಸಂದರ್ಭದಲ್ಲಿ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನು ಹೇಳಕ್ಕೆ ಇಷ್ಟ?
ಖಂಡಿತ ನೀವು ಪ್ರತಿ ಬಾರಿ ಅಪ್ಪನ ಬಗ್ಗೆ ಕೇಳ್ತೀರಾ, thank you so much. And ಅಪ್ಪ is back to normal life. ಆವಾಗ ಅದೊಂಥರ ಬೇರೆ ಲೈಫ್ ಆಗಿತ್ತು ಅವ್ರಿಗೆ. ಅಂದರೆ ಬಿಗ್ ಬಾಸ್ಗೆ ಬರೋದು ಒಂದು ಸ್ಪೆಷಲ್ ಸ್ಪೆಷಲ್ ಅನ್ನೋದಕ್ಕಿಂತನೂ ಅವ್ರಿಗೊಂದು ಬೇರೆನೇ ಪ್ರಪಂಚ. ಆ್ಯಂಡ್ ಇವಾಗ ಹೆಂಗಾಗಿದ್ದಾರೆ ಅಂತಂದರೆ ಮತ್ತೆ ಅವ್ರ ಹಳೆ ಪ್ರಪಂಚಕ್ಕೆ ಅವರು ಬ್ಯಾಕ್ ಟು ನಾರ್ಮಲ್ ಲೈಫ್. ಅಂದರೆ ಅವ್ರವ್ರ ಪಾಡಿಗೆ ಕೆಲಸ ಮಾಡ್ತಾ ಇದ್ದಾರೆ ಊರಲ್ಲಿ. ನಾನು ಊರಿಗೆ ಹೋದಾಗ ಮೀಟ್ ಆಗ್ತೀನಿ. ಸೊ ವಾರಕ್ಕೆ ಒಂದು ಎರಡು ಮೂರು ಸಲ ಫೋನ್ ಅವರು ಮಾಡ್ತಾರೆ, ನಾನು ಮಾಡ್ತೀನಿ. ಸೊ ಈ ಥರ ಅವ್ರು ಅವ್ರ ಪಾಡಿಗಿದ್ದಾರೆ, ಅಚ್ಚ ಚೆನ್ನಾಗಿದ್ದಾರೆ.
ಓಕೆ, ಜೈ ಸಿನಿಮಾದ ಬಗ್ಗೆ ಅವ್ರಿಗೆ ಎಕ್ಸ್ಪೆಕ್ಟೇಷನ್? ಸುನೀಲ್ ಶೆಟ್ಟಿ ಅವ್ರ ಮಾತಾಡಲ್ಲ.
ಅಂದರೆ ಅವ್ರು ನನ್ನ ಹತ್ರ ಏನೂ ಮಾತಾಡಲ್ಲ. ಅವ್ರು ಯಾರೋ ಅವ್ರ ಫ್ರೆಂಡ್ಸ್ ಜೊತೆ ಹಿಂಗೆ ಮಾತಾಡ್ತಾರೆ, ಸುನೀಲ್ ಶೆಟ್ಟಿ ಎಲ್ಲ ಬಂದಿದ್ದಾರಂತೆ ಸಿನಿಮಾಗೆ, ಅದು ಯಾರೋ ಹೇಳ್ತಾರೆ ಅಪ್ಪನಿಗೂ ಗೊತ್ತು ಅಂತ. ಬಟ್ ನಾನು ಜಾಸ್ತಿ ಡಿಸ್ಕಸ್ ಮಾಡಲ್ಲ.
ಓಕೆ,
ಸೊ ಅವ್ರು ಅವ್ರ ಪಾಡಿಗೆ ಊರಲ್ಲಿ ಚೆನ್ನಾಗಿದ್ದಾರೆ. ಆ್ಯಂಡ್ ಅಮ್ಮ ಡೆಫಿನೆಟ್ಲಿ ಈಗ ಇರ್ತಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು. Because ಅವ್ರಿಗೆ ಐಡಿಯಾನೇ ಇರಲಿಲ್ಲ. ಅವರು ನಾನು ಒಂಬತ್ತನೇ ಕ್ಲಾಸಲ್ಲಿ ಇರಬೇಕಾದ್ರೆ ತೀರ್ಕೊಂಡಿದ್ದು. ಆವಾಗ ನಾನು ಶಾಲೆಯಲ್ಲೂ ಅಷ್ಟೊಂದು ಏನು ಆ್ಯಕ್ಟಿವ್ ಇರಲಿಲ್ಲ ಈ ಆ್ಯಕ್ಟಿವಿಟೀಸ್ನಲ್ಲೆಲ್ಲ, ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ. ಸೊ ಇವಾಗ ಬಹುಶಃ ಅವ್ರಿಗೆ ಐಡಿಯಾನೇ ಇರಲಿಲ್ಲ ನಾನು ಒಬ್ಬ ಆ್ಯಕ್ಟರ್ ಆಗ್ತೀನಿ ಅಂತ. ಬಟ್ ಇರ್ತಿದ್ರೆ ಖುಷಿ ಪಡ್ತಾಯಿದ್ರು. ಬಟ್ ಈಗಲೂ ಎಲ್ಲೋ ಒಂದು ಕಡೆ ಆಶೀರ್ವಾದ ಮಾಡ್ತಾರೆ ಅಂತ ಅಂದ್ಕೋತೀನಿ.
ಓಕೆ, ಕೆಲಸದ ಮೂಲಕ ನಮಗೆ ಹಾಕ್ ಬರೀ ಬರೀ ತುಳು ಅಷ್ಟೇ ಅಲ್ಲ, ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೂ ಹೆಸರು ಮಾಡಬೇಕನ್ನೋ ಹಠ ಛಲ ಇದೆ. ಹಂಡ್ರೆಡ್ ಪರ್ಸೆಂಟ್ ನೀವು ಉತ್ತುಂಗಕ್ಕೆ ಏರುವಂಥ ಎಲ್ಲ ಲಕ್ಷಣಗಳು ಇದ್ದೇ ಇದೆ. ಆದರೂ ಒಂದು ಕ್ವಶನ್ ಇದೆ, ಸಾನಿಯಾ ಅಯ್ಯರ್ ಜೊತೆ ನಿಮ್ಮ ಹೆಸರು ಕೇಳಿ ಬಂತು, ಬಟ್ ಅದರ ನಿಮ್ಮ ನಡುವೆ ಏನಿಲ್ಲ ಫ್ರೆಂಡ್ಶಿಪ್ ಅನ್ನೋದು ಕೂಡ ಪ್ರೂವ್ ಆಯಿತು. ಸೊ ಈಗ ಸದ್ಯ ಆ, ನಿಮ್ಮ ಮನಸ್ಸನ್ನು ಕದ್ದಿರುವಂಥ ಚೆಲುವೆ ಯಾರು? ನೀವು ಇಷ್ಟು ಮದುವೆ ಆಗುವಂಥ ಹುಡುಗಿ ಹೇಗಿರಬೇಕು ಅಂತ ಹೇಳಿ.
ನನ್ನ ಮನಸ್ಸನ್ನು ಕದಿರೋದು ಸದ್ಯಕ್ಕೆ ಜೈ. ಅದು ಹುಡುಗಿ ಅಲ್ಲ, ಅದೊಂದು ಚಿತ್ರ. Because ನಾನು ಹೆಂಗೆ ಅಂದರೆ ತುಂಬ ವರ್ಕ್ ವರ್ಕ್ ಹಿಂದೆ ಇರ್ತೀನ, ಹಂಗಲ್ಲ. ಏ ನೀವು ಆಫ್ the camera ಕೇಳಿದಾಗಲೂ ಇದೇ ಹೇಳಿದೆ ಅಂತ ನಾನು. ಇಲ್ಲ, ಸದ್ಯಕ್ಕೆ ಯಾರೂ ಇಲ್ಲ. Because ನನಗೆ ಸದ್ಯಕ್ಕಿರೋ ಮನೇಲಿ ಕೆಲವರೆಲ್ಲ ಹೇಳ್ತಾರೆ ಏಜ್ ಆಗ್ತಾ ಬರ್ತಿದೆ, ಮದುವೆ ಆಗು ಮದುವೆ ಆಗು ಅಂತ. ಒಂದು ಕಡೆ ಥಾಟ್ಗಳು ಬರ್ತಿಲ್ಲ ಅಂತಲ್ಲ, ಬಟ್ ಸದ್ಯಕ್ಕೆ ನನಗಿರೋದು ಒಂದೇ ಫೋಕಸ್ಸು. ಎರಡು ವರ್ಷದಿಂದ ಈ ಸಿನಿಮಾ ಹಿಂದೆ ಇದ್ದೀವಿ, ಜೈ. ಸೊ ಇದು ಒಂದು ಚೆನ್ನಾಗಿ ಆಗಬೇಕು, ನನಗೊಬ್ಬನಿಗೆ ಅಲ್ಲ, ಇದನ್ನು ನಂಬ್ಕೊಂಡು ಒಂದು ದೊಡ್ಡ ತಂಡ ಇದೆ. ಸೊ ನಮಗೆಲ್ರಿಗೂ ಒಂದು ನೆಕ್ಸ್ಟ್ ಏನೋ ದೊಡ್ಡದಾಗಿ ಮಾಡೋಕ್ಕೆ ಒಂದು ಅಡಿಪಾಯ ಆಗುತ್ತೆ. ಸೊ ಅದರ ಹಿಂದೆ ಇದ್ದೀನಿ ನಾನು.
ಎಸ್, ಫೈನಲಿ ನವಂಬರಲ್ಲಿ ಬರ್ತಾ ಇದ್ದೀರಾ. ನಾವೆಲ್ಲ ಕೂಡ ತುಂಬಾನೇ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಿದ್ವಿ. ಟೀಸರ್ ನೋಡಿದ ಬಳಿಕ ಜನರಿಗೆ ಹೇಳಿ, ಬರ್ತೀವಿ ಬರ್ತೀವಿ, ವೆಯ್ಟ್ ಮಾಡಿ ನಾವು.
ಜನರಿಗೆ ಹೇಳೋದಿಷ್ಟೇ, ಇವಾಗ ಶ್ರೀಮುರಳಿ ಅವರು, ಅವ್ರಿಗೆ ದೊಡ್ಡ thank you. Because ಇದು ಈ ಈವೆಂಟ್ ಇಷ್ಟು ಚೆನ್ನಾಗಿ ಆಗೋದಕ್ಕೆ ಅವರ ಒಂದು ಎನರ್ಜಿ ದೊಡ್ಡ ಕಾರಣ ಅಂತ ಹೇಳ್ಬೋದು. ಆ್ಯಂಡ್ ಈ ಟೀಸರ್ ಮಾತಾಡಿದ್ರೆ ನಾನು ಮಾತಾಡ್ದಂಗೆ. ಸೊ ಟೀಸರ್ ನೋಡಿ ನಿಜವಾಗ್ಲೂ ಏನೋ ಒಂದು ಎಫರ್ಟ್ ಕಾಣ್ತಾ ಇದ್ದರೆ ಒಂದು ನಾಲ್ಕು ಜನರಿಗೆ ಶೇರ್ ಮಾಡಿ. ಆ್ಯಂಡ್ ನಿಮಗೆ ಈ ಟೀಸರ್ ನೋಡಿ ಈ ಸಿನಿಮಾದಲ್ಲಿ ಏನೋ ಇದೆ ಅಂತ ಅನಿಸಿದ್ರೆ ನವಂಬರ್ ಹದಿನಾಲ್ಕಕ್ಕೆ ಸಿನಿಮಾ ನೋಡಿ. ಆ್ಯಂಡ್ ಇವಾಗ ಒಂದು ಸ್ವಲ್ಪ ಸೀರಿಯಸ್ ಆಗಿರುವಂಥ ಕಂಟೆಂಟ್ ಬಿಟ್ಟಿದ್ದೀವಿ, ಬಟ್ ಸಿನಿಮಾದಲ್ಲಿ ಸಖತ್ ಎಂಟರ್ಟೈನ್ಮೆಂಟ್ ಇದೆ. ಸೊ ಒಂದು ಏಯ್ಟಿ ಪರ್ಸೆಂಟ್ ಎಂಟರ್ಟೈನ್ಮೆಂಟೇ ಇರೋವಂಥದ್ದು, ಅದ್ರ ಜೊತೆಗೆ ಒಂದು ಗಟ್ಟಿ ಕಥೆ ಇದೆ. ಸೊ ದಯವಿಟ್ಟು ನವಂಬರ್ ಹದಿನಾಲ್ಕಕ್ಕೆ ಆ ದಿನ ನನ್ನ ಲೈಫ್ನ ತುಂಬ ದೊಡ್ಡ ಮಟ್ಟದಲ್ಲಿ ನಿರ್ಧಾರ ಮಾಡುವಂಥ ದಿನ ಆಗುತ್ತೆ. Because ಎರಡು ವರ್ಷ ಒಂದು ಸಿನಿಮಾಗೆ ಕೊಟ್ಟು ತುಂಬ ಬೇರೆ ಕೆಲಸಗಳನ್ನು ನಾನು ಮಾಡೋಕ್ಕಾಗಿಲ್ಲ ಈ ಗ್ಯಾಪಲ್ಲಿ. ಸೊ ಹಾಗಾಗಿ ನವಂಬರ್ ಹದಿನಾಲ್ಕು ನಿಮಗೆ ಎಷ್ಟು ಇಂಪಾರ್ಟೆಂಟ್ ಅಂತ ನನಗೆ ಗೊತ್ತಿಲ್ಲ, ಬಟ್ ನನಗೆ ತುಂಬ ಇಂಪಾರ್ಟೆಂಟ್. ನವಂಬರ್ ಹದಿನಾಲ್ಕು ದಯವಿಟ್ಟು ಮಿಸ್ ಮಾಡದೆ ಥಿಯೇಟ್ರಿಗೆ ಬನ್ನಿ.
Yes, thank you so much Roopesh Shetty ಅವರು. ನಿಮಗೆ ಆಲ್ the best, ಒಳ್ಳೇದಾಗಲಿ.
Thank you madam, thanks a lot, take care.
S ವೀಕ್ಷಕರೇ, ಇದು ರೂಪೇಶ್ ಶೆಟ್ಟಿ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.